ನಮಸ್ಕಾರ, ಯೋಯೋ kannada ಕ್ಕೆ ಸ್ವಾಗತ.
Garuda Express, an international courier service.
ಎರಡು ಸಾವಿರದ ಹದಿನೇಳರ ಮಾರ್ಚ್ ಇಪ್ಪತ್ನಾಲ್ಕಕ್ಕೆ ತೆರೆ ಕಂಡಿದ್ದ puneeth rajkumar ಅಭಿನಯದ raajakumara ಚಿತ್ರ ಜೂನ್ ಮೂವತ್ತಕ್ಕೆ ನೂರರ ಗಡಿ ದಾಟಲಿದೆ. ಇನ್ನು ಈ ದಿನಕ್ಕಾಗಿ ಕಾಯ್ತಾ ಇದ್ದ ಅಪ್ಪು ಅಭಿಮಾನಿಗಳ ಸಂತೋಷಕ್ಕೆ ಎಲ್ಲೆಯೇ ಇಲ್ಲ ಅಂತ ಹೇಳಬಹುದು. ರಾಜಕುಮಾರನ ಶತಕದ ಸಂಭ್ರಮಕ್ಕೆ ಅಭಿಮಾನಿಯೊಬ್ಬರು ಒಂದು ವಿಭಿನ್ನ ಪೋಸ್ಟರ್ ರೆಡಿ ಮಾಡಿದ್ದಾರೆ. ಈ ಪೋಸ್ಟರ್ ಈಗ ಸಾಮಾಜಿಕ ಜಾಲತಾಣದಲ್ಲಿ ಹವಾ ಎಬ್ಬಿಸಿದೆ. ಅಷ್ಟೇ ಅಲ್ಲದೆ ಈ ಪೋಸ್ಟರ್ ಬಗ್ಗೆ ನಿರ್ದೇಶಕ ಸಂತೋಷ್ ಆನಂದರಾಮ್ ಸಹ ಮೆಚ್ಚುಗೆ ವ್ಯಕ್ತಪಡಿಸಿ ತಮ್ಮ ಫೇಸ್ಬುಕ್ ಅಕೌಂಟ್ನಲ್ಲಿ ಬರೆದುಕೊಂಡಿದ್ದಾರೆ. raajakumara ಚಿತ್ರದ hundred days ಕಾರ್ಯಕ್ರಮದ ತಯಾರಿಗಳು ಈಗಾಗಲೇ ಭರದಿಂದ ಶುರುವಾಗಿದೆ. ಸಿನಿಮಾ ಇದೇ ಜೂನ್ ಮೂವತ್ತಕ್ಕೆ ನೂರು ದಿನ ಕಂಪ್ಲೀಟ್ ಮಾಡಲಿದ್ದು, ಜುಲೈ ಮೊದಲ ವಾರದಲ್ಲಿ ಬೆಂಗಳೂರಿನಲ್ಲೇ ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಸೋದಕ್ಕೆ ಚಿತ್ರತಂಡ ನಿರ್ಧಾರ ಮಾಡಿದೆ. ಚಿತ್ರತಂಡಕ್ಕೆ ಯೋಯೋ ಪರವಾಗಿ ಮತ್ತೊಮ್ಮೆ ಶುಭಾಶಯಗಳು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ kannada ವನ್ನು ಸಬ್ಸ್ಕ್ರೈಬ್ ಮಾಡಿ.